ಹಾಯ್, ಹಲೋ, ನಮಸ್ಕಾರ. ನಾನು ರಾಕೇಶ್, @Pagal Family26 channel ವತಿಯಿಂದ ಹೊಸದೊಂದು ಕಾರ್ಯಕ್ರಮ. ಪ್ರಶ್ನೆ ಒಂದು ಉತ್ತರ ಮೂರು. ಪ್ರಶ್ನೆ ಒಂದು ಉತ್ತರ ಮೂರು ಕಾರ್ಯಕ್ರಮದಲ್ಲಿ ಭಾಗವಹಿಸುವವರ ಪರಿಚಯ.
I am Adarsh from Davanagere. So ಸಣ್ಣ ವಯಸ್ಸಿಂದ ಒಂದು ರೀಲ್ ಕ್ರಿಯೇಟರ್ ಆಗಬೇಕು ಇಲ್ಲ ಕಂಟೆಂಟ್ ಕ್ರಿಯೇಟರ್ ಆಗಬೇಕು ಅಂತ ಭಾಳ ಆಸೆ ಇತ್ತು. ನಾನು ಹಿಂಗೆ ಇನ್ಸ್ಟಾದಲ್ಲಿ ರೀಲ್ಸ್ ಸ್ಕ್ರೋಲ್ ಮಾಡ್ತಾ ಮಾಡ್ತಾ ಒಂದು ಪೋಸ್ಟ್ ಬಂತು, ಯಾರಾದ್ರೂ ನಿಮಗೆ ಸಿನಿಮಾದಲ್ಲಿ ಇಂಟ್ರೆಸ್ಟ್ ಇದೆ, ಶಾರ್ಟ್ ಮೂವಿಯಲ್ಲಿ ಇಂಟ್ರೆಸ್ಟ್ ಇದೆ ಅಂತ. ಆ ರೀತಿ ನಾನು ಜಾಯ್ನ್ ಆಗಿದ್ದರಿಂದ
@Pagal Family26.
YouTube ಚಾನಲಿಂದ ನಮಗೆ ಅವಕಾಶ ಸಿಕ್ಕಿದೆ. ಸೊ ನಾನು ಆ ಟೀಮ್ ಜೊತೆಗೆ ಜಾಯ್ನ್ ಆಗಿ ತುಂಬ ಖುಷಿಯಾಗಿದೆ.
ನಾನು ರಾಕೇಶ್, ನಾನು ಕೂಡ ದಾವಣಗೆರೆಯಿಂದಲೇ ಭಾಗವಹಿಸ್ತಾ ಇದ್ದೀನಿ. @Pagal Family26 ಈ ಚಾನಲಲ್ಲಿ ಪ್ರಶ್ನೆ ಒಂದು ಉತ್ತರ ಮೂರು ಈ ಕಾರ್ಯಕ್ರಮದಲ್ಲಿ ನಾನು ಆ್ಯಂಕರ್ ಆಗಿ ಭಾಗವಹಿಸ್ತಾ ಇದ್ದೀನಿ. ನನಗೆ ತುಂಬ ಖುಷಿ ಆಗ್ತಾ ಇದೆ.
ನನ್ನ ಹೆಸರು ಜೇಮ್ಸ್, ನಾನು ದಾವಣಗೆರೆಯಿಂದ ಬಂದಿದ್ದೇನೆ. @Pagal Family26 ಕಾರ್ಯಕ್ರಮದಲ್ಲಿ ಭಾಗವಹಿಸಲು ನಾನು ತುಂಬ ಸಂತೋಷದಿಂದ ಬಂದಿದ್ದೇನೆ.
ಹಾಯ್ ಎಲ್ಲರಿಗೂ, ನಾನು ನಿಮ್ಮ ನಿಶಾ. ಸೊ @Pagal Family26ಲ್ಲಿ ನಾನು ಕೂಡ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀನಿ. ಸೊ ಈ ಟೀಮ್ ಜೊತೆ ವರ್ಕ್ ಮಾಡೋದಕ್ಕೆ ನನಗೂ ತುಂಬ ಖುಷಿಯಾಗಿದೆ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ.
ಪ್ರಶ್ನೆ ಒಂದು ಉತ್ತರ ಮೂರು ಕಾರ್ಯಕ್ರಮವನ್ನ ಪ್ರಾರಂಭಿಸುವಂತಹ ಸಮಯ. ಮೊದಲನೇ ಪ್ರಶ್ನೆಯನ್ನ ಆದರ್ಶ್ ಅವರಿಗೆ ಕೇಳೋಣ. ಎಲ್ಲರೂ ಮಾಡೋದು ಹೊಟ್ಟೆಗಾಗಿ, ಹಂಗಾಗಿ ನಾವು ಇವಾಗ ಹೊಟ್ಟೆಯಿಂದನೇ ಪ್ರಾರಂಭ ಮಾಡೋಣ. ಹೊಟ್ಟೆಗೆ ಏನ್ ಬೇಕು? ಊಟ. ಊಟದಿಂದನೇ ಪ್ರಾರಂಭ ಮಾಡೋಣ. ಆದರ್ಶ್ ಅವರೇ, ಊಟ ಮಾಡಿದ್ರಾ?
ಮಾಡಿದ್ರೆ ಮಾಡಿದೆ ಮಾಡಿದೆ.
ಏನ್ ಊಟ ಮಾಡಿದ್ರಿ?
ಪಲಾವ್ ಪಲಾವ್ ಪಲಾವ್.
ಎಷ್ಟು ತಿಂದ್ರಿ?
ಸ್ವಲ್ಪ ಸ್ವಲ್ಪ.
ಅದು ಎಷ್ಟು ತಿಂದ್ರಿ ಬೇಡ.
ಸ್ವಲ್ಪ ಸ್ವಲ್ಪ ಹಿಂಗ್ ಮಾಡ್ರಿ.
ಬ್ಯಾಡ್ರಿ.
ಏನ್ ಅದು ಸಡನ್ ಆಗಿ ಬರ್ಲಿಲ್ಲ, ಏನ್ ಬರುತ್ತೆ ಅವಾಗ ಅದನ್ನ ಸ್ವಲ್ಪ ಇದನ್ನ ಹೇಳ್ಬಿಡ್ರಿ ಸರ್.
ನೆಕ್ಸ್ಟ್ ಜೆಂಟ್ಸ್.
ಹಾ, ಮುಂದಿನ ಪ್ರಶ್ನೆ ಜೇಮ್ಸ್ ಸರ್.
ಸರ್ ಬೇಡ ಅಲ್ಲಿ.
ಹಾ ಸಾರಿ, ಅದು ಇದಾಗ್ಬಿಟ್ಟೈತ್ ನೋಡ್ರಿ.
ಬೇಡ.
ಬರ್ತೈತೆ. ಮುಂದಿನ ಪ್ರಶ್ನೆ ಜೇಮ್ಸ್ ಅವ್ರಿಗೆ. ನೀವು ಕನ್ನಡಕ ಯಾಕೆ ಹಾಕಿರಾ?
ತಲೆನೋವು ತಲೆನೋವು ತಲೆನೋವು.
ಕೈಯಲ್ಲಿ ವಾಚ್ ಏನಕ್ಕೆ ಕಟ್ಟಿದ್ರಾ?
ಟೈಮ್ ನೋಡಲು ಟೈಮ್ ನೋಡಲು ಟೈಮ್ ನೋಡಲು.
ಟೈಮ್ ಎಷ್ಟು?
4:36, 4:36, 4:36.
ಮುಂದಿನ ಪ್ರಶ್ನೆ ಮಹಿಳಾ ಮಣಿ ನಿಶಾ ಅವರಿಗೆ. ನಿಶಾ ಅವರೇ, ಲಿಪ್ಟಿಕ್ ಯಾಕೆ ಹಾಕಿರಾ?
ಚೆನ್ನಾಗಿ ಕಾಣಿಸ್ಲಿ ಅಂತ, ಚೆನ್ನಾಗಿ ಕಾಣಿಸ್ಲಿ ಅಂತ, ಚೆನ್ನಾಗಿ ಕಾಣಿಸ್ಲಿ.
ಲಿಪ್ಟಿಕ್ ಚೆನ್ನಾಗಿ ಕಾಣಿಸಿಲ್ಲ ಅಂತ ನೀವು ಹಾಕಿದ್ರಾ? ಓಕೆ, ಒಳ್ಳೇದು. ಮೇಕಪ್ ಮಾಡಿದಿರಾ?
ಮಾಡಿದ್ದೀನಿ ಮಾಡಿದ್ದೀನಿ ಮಾಡಿದ್ದೀನಿ.
ಎಷ್ಟು ಕೆಜಿ ಮಾಡಿದಿರಾ?
ಅರ್ಧ ಕೆಜಿ, ಅರ್ಧ ಕೆಜಿ, ಅರ್ಧ ಕೆಜಿ.
ಒಳ್ಳೇದು, ಒಳ್ಳೆ ರೀತಿಯಲ್ಲಿ ಅಂತ ಉತ್ತರಗಳು ಬಂದವು. ಮುಂದಿನ ಪ್ರಶ್ನೆ ಪ್ರಜ್ವಲ್ ಅವ್ರಿಗೆ. ಪ್ರಜ್ವಲ್ ಅವರೇ, ಕೈಯಲ್ಲಿ ಯಾಕೆ ಅದನ್ನ ಇಟ್ಕೊಂಡಿರಾ?
ಖಾಲಿ ನಿಂತಿದೆ, ಖಾಲಿ ನಿಂತಿದೆ, ಖಾಲಿ ನಿಂತಿದೆ.
ಪ್ರಶ್ನೆ ಒಂದು ಉತ್ತರ ಮೂರು ಕಾರ್ಯಕ್ರಮ ಇವಾಗ ಮುಕ್ತಾಯ. ಇವಾಗ ಮುಂದಿನ ಕಾರ್ಯಕ್ರಮ ಅಂತಂದ್ರೆ ಒಂದು ಸಣ್ಣ ಸಣ್ಣದಾಗಿರ್ತಕ್ಕಂಥ ಒಂದು ಟಾಸ್ಕ್. ಮೊದಲನೇ ಟಾಸ್ಕ್ ಅನ್ನ ನಮ್ಮ ಆದರ್ಶ್ ಅವರಿಂದ ಪ್ರಾರಂಭ ಮಾಡೋಣ. ಆದರ್ಶ್ ಅವರೇ, ಜಂಪ್ ಮಾಡಿ. ಮುಂದಿನದು ಜೇಮ್ಸ್. ಜೇಮ್ಸ್ ಅವರೇ, ಸಿಟಪ್ ಮಾಡಿ. ನಿಶಾ ಅವರೇ, ಒಂದು ಕೋಲ್ಗೇಟ್ ಸ್ಮೈಲ್ ಕೊಡಿ. ಪ್ರಜ್ವಲ್ ಅವರೇ, ಆ ಇಟ್ಟಿಗೆ ತಂಗಿ. ಈ ದಿನದ ಪ್ರಶ್ನೆ ಒಂದು ಉತ್ತರ ಮೂರು ಕಾರ್ಯಕ್ರಮ ಮುಕ್ತಾಯವಾಯಿತು. ಇದೇ ರೀತಿ ಹೊಸ ಹೊಸ ಎಂಟರ್ಟೈನ್ಮೆಂಟ್ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಲು ಇಚ್ಛಿಸುವವರು ಈ ನಂಬರ್ಗೆ ಕರೆ ಮಾಡಿ.